ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಶೇವ್ ಮಾ ಮಿಕ್ಸ್ ಆಗಿರುವಂಥ ಗಟ್ಟಿ ಚುರುಮುರಿ ಚೂಡ ಅದಾವ್ರಿ, ಇದನ್ನು ತೊಗೊಂಡಿದ್ದೀನಿ. ಇನ್ನೊಂದು ಉತ್ತರ ಕರ್ನಾಟಕದ ಕಡೆ ಇದು ಬೆಳಗಾವಿ ಸೈಡ್ ಇರ್ತದೆ, ಇನ್ನೊಂದು ಉತ್ತರ ಕರ್ನಾಟಕದ ಕಡೆ ಗೊಳ್ಳು ಚುರುಮುರಿ ಅಂತಲೂ ಸಿಗ್ತೈತಿ. ಆ ಚುರುಮುರಿ ಚೂಡಾನಾದ್ರೂ ತೊಗೋಬೋದು. ಈ ಚುರುಮುರಿ ಚೂಡ ಮಿಕ್ಸಿಗೆ ಹಾಕಿ ಏನು ಮಾಡತ್ತಾರ ಅನ್ಬೋದು. ಇದರಿಂದ ಒಂದು ಹೊಸ ಥರದ ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅರ್ಧ ಬಟ್ಲಾಗಷ್ಟೇ ಸಣ್ಣ ರವೆ, ಉಪ್ಪಿಟ್ಟು ರವೆಯನ್ನು ಹಾಕ್ತಾ ಇದ್ದೀನಿ ರೀ ನಾನು. ಒಂದು ಬಟ್ಲು ಚೂಡಕ್ಕೆ ಅರ್ಧ ಬಟ್ಲಾಗಷ್ಟು ರವೆ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ. ಒಂದು ಎರಡು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ಸೋಡಾ ಏನೋ ಏನೇನೋ ಬಳಸ್ತೇನೆ ಮಾಡ್ತಾ ಇದ್ದೀನಿ ರೀ. ಒಂದು ಮೆಣಸಿನ್ಕಾಯಿನ ಖಾರಕ್ಕೆ ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲ ಚೂಡಾನೇ ಖಾರ ಜಾಸ್ತಿ ಅದಾವಂದ್ರೆ ಮೆಣಸಿನ್ಕಾಯಿನೂ ಬಿಟ್ಟು ಬಿಡ್ಬೋದು, ಮತ್ತು ಚೂಡಾದಲ್ಲೇನೂ ಉಪ್ಪು ಇರ್ತದೆ, ನೋಡ್ಕೊಂಡು ಹಾಕೋರಿ. ಈಗ ಫಸ್ಟ್ ಹಾಗೇ ಗ್ರೈಂಡ್ ಮಾಡಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ರೀತಿ ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ತೀನಿ. ಫಸ್ಟ್ ಹಾಗೆ ಗ್ರೈಂಡ್ ಆಗಲಿ ರೀ ಚುನುಮುರಿ ಮೆಣಸಿನ್ಕಾಯಿ ಅದೆಲ್ಲ ರವೆ ಜೊತೆ. ಆಮೇಲೆ ನೀರನ್ನು ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡು ತೊಗೊಂಡ್ರಿ. Dosa ಹಿಟ್ಟಿನ ಹದಕ್ಕೆ ಇದನ್ನು ನೀರನ್ನು ಮಿಕ್ಸ್ ಮಾಡಿ ತೊಗೋಬೇಕ್ರಿ. ನೋಡಿ, ಇವತ್ತು ನಾನು ಈನೋ ಸೋಡಾ ಏನನ್ನು ಬಳಸ್ತೇನೆ, ಚುನುಮುರಿ ಚೂಡಾನ ಬಳಸ್ಬಿಟ್ಟು ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಆಗ್ಯದ್ರಿ ನೋಡಿ. ಆಲ್ರೆಡಿ ತವೇನೂ ಕಾಯ್ಲಿಕ್ಕೆ ಇಟ್ಟಿನಿ, ತವೇನು ಚೆನ್ನಾಗಿ ಕಾಯ್ದದ್ರಿ ನೋಡಿ. ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ವರ್ಷ ನೋಡಿ, ನಿಮಗೆ ಕ್ರಿಸ್ಪಿಯಾಗಿರುವಂಥ ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಾವ ನೋಡಿ. ನೀವು ಚುನ್ಮುರಿ ಚೂಡ ಉಳ್ದಾಗ ಭೇಳ್ ಮಾಡ್ಕೊಂಡಿರ್ಬೋದು, ಈರುಳ್ಳಿ ಟೊಮ್ಯಾಟೊ ಹಾಕ್ಕೊಂಡು ತಿಂದಿರ್ಬೋದು. ಆದ್ರೆ ಈ ರೀತಿ ಒಮ್ಮೆ Dosa ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತಾವೆ. ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕ್ಬೋದು, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, ನೀವು ಪನ್ನೀರನ್ನು ತುರಿದ್ಬಿಟ್ಟು ಹಾಕ್ಬೋದು, ಚೀಸನ್ನು ಹಾಕ್ಬೋದು. ನೋಡಿರಿ Dosa ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ನಿಮಗೆ ಕ್ರಿಸ್ಪಿ ಬೇಕಂದ್ರೆ ಕ್ರಿಸ್ಪಿ, ಸಾಫ್ಟ್ ಬೇಕಂದ್ರೆ ಸಾಫ್ಟ್, ಎರಡೂ ಥರದ ದೋಸೆಗಳನ್ನ ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ಈರುಳ್ಳಿ ಟೊಮ್ಯಾಟೊ ಕ್ಯಾಪ್ಸಿಕಮ್ಮು ಹಾಕಿ ಉತ್ತಪ್ಪ ಥರನೂ ಮಾಡ್ಕೋಬೋದು ನೋಡಿರಿ. ನಾನಿಲ್ಲಿ ಹಾಗೆ ಪ್ಲೇನ್ ಒಂದು ಹಾಕಿ ತೋರಿಸಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಹಾಕಿದ್ದೀನಿ. ನಿಮಗೆ ಬೇರೆ ಬೇರೆ ನೀವು ಚೀಸು ಹಾಕೋಬೋದು, ವೆಜಿಟೇಬಲ್ಸ್ ಹಾಕೊಂಡು ಉತ್ತಪ್ಪನೂ ಮಾಡ್ಕೋಬೋದು ನೋಡಿರಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ Dosa ಬಂದ ನೋಡಿರಿ. ನೀವು ಈ ರೀತಿ ಮಾಡಿಕೊಂಡು ಈರುಳ್ಳಿ ಟೊಮೆಟೊ ಚಟ್ನಿ ಅಥವಾ ಕಾಯಿ ಚಟ್ನಿ ಮಾಡಿಕೊಂಡ್ರೆ Breakfast ರೆಡಿ ಆಗ್ತದೆ ರೀ. ನೋಡಿರಿ ನಿಮ್ಗೆ ಸೌಂಡ್ದಿಂದನೂ ನೋಡಿರಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ನೋಡಿ ಇದು ಚೂಡ ಹಾಕಿ ಮಾಡಿರುವಂಥ Dosa ರೀ ಇದು. ತುಂಬ ಟೇಸ್ಟಿನೂ ಆಗಿರ್ತದೆ ರೀ. ಎಷ್ಟೋ ಸಲ ಚೂಡ ಮಾಡ್ಕೊಂಡಾಗ ಕೆಲವೊಂದು ಸಲ ಸ್ವಲ್ಪ ಚೂಡಾನು ಉಳಿದು ಬಿಟ್ಟಿರ್ತಾವೆ, ಅದು ಹಾಗೇನೂ ವೇಸ್ಟ್ ಆಗ್ತಿರ್ತಾವೆ. ಈ ರೀತಿನೂ ಅದರಿಂದ ದೋಸೆಯನ್ನು ಮಾಡಿರಿ ನೋಡಿ. ಒಂದು ಸಾಫ್ಟನ್ನು ಹಾಕಿದ್ದು ಹಾಕ್ಕೊಂಡಿದ್ದೀನಿ, ಎಷ್ಟು ಸಾಫ್ಟ್ ಅದಾವೆ ನೋಡಿರಿ. ಇಡೀ ದಿನ ಇಟ್ರು ಇಷ್ಟೇ ಸಾಫ್ಟಾಗಿಯೇ ಬರ್ತಾವೆ ರೀ ನೋಡಿ. ನೀವು ಕಾಯಿ ಚಟ್ನಿ ಮಾಡಿಕೊಂಡ್ರೆ Breakfast ರೆಡಿ ಆಗ್ತದೆ ರೀ. ತುಂಬ ಹೊತ್ತು ನೆನೆ ಇಡೋದು, ಫರ್ಮೆಂಟೇಷನ್ ಏನೂ ಇಲ್ಲ, ಬೇಗನೆ ಮಾಡ್ಕೋಬೋದು. ಬೆಳಗ್ಗೆ ಟೈಮ್ ಇಲ್ಲ ನಮ್ಮ ಕಡಿಮೆ ಸಮಯದಲ್ಲಿನೂ ಅಂದ್ರೆ ಟೇಸ್ಟಿಯಾಗಿರುವಂಥ Breakfast ರೆಡಿ ಆಗ್ಯದ ರೀ. ಈ Dosa recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.